ಯಾರು ನಮ್ಮ ಜಯಶ್ರೀ ಎಸ್ ರಾಜ್. ಈ ರೀತಿ ಒಂದು ದೊಡ್ಡ ತಾರಾಗಣವೇ ಇದೆ ಸಿನಿಮಾದಲ್ಲಿ. ಕುಮಾರ್ ಮೊದಲನೇ ಬಾರಿ ಈ ಸಿನಿಮಾ ಪ್ರೊಡಕ್ಷನ್ ಮಾಡಿದ್ದಾರೆ. ಸಂಜು ವೆಡ್ಸ್ ಗೀತಾ 2 ಹಾಡುಗಳು ಇನ್ನುಳಿದಂತೆ ಮಾತಾಡ್ತಾರೆ. ಬನ್ನಿ ಬಂದ್ಬಿಡಿ.
ನೀವು ಮಾತಾಡಿ, ನೀವು ಮಾತಾಡ್ಬಿಡಿ. ವರ್ಷದ ಹಿಂದೆ ಆದ ಸಂಜು ವೆಡ್ಸ್ ಗೀತಾ ಭಾಗ 2 ಕರೆಕ್ಟ್ ಆಗಸ್ಟ್ಗೆ ಸತತ 6 ಸ್ಕೆಡ್ಯೂಲ್ನಲ್ಲಿ ಸಿನಿಮಾ ಇದ್ದೀವಿ. ಶಿಡ್ಲಘಟ್ಟ ಮತ್ತು ಬೆಂಗಳೂರು ಸುತ್ತಮುತ್ತ ಸಪೋರ್ಟ್ ಫ್ರಮ್ ಅವರ ರಚಿತಾ ತಬ್ಲಾ ನಾಣಿಯಣ್ಣ ಆ್ಯಂಡ್ ತುಂಬ ದೊಡ್ಡ ಕ್ಯಾಸ್ಟಿಂಗ್ ಇದು. ಜೊತೆಗೆ I should thank my cameraman Satya Hegde and Vishi music and the entire crew of wrapping the ಚಿತ್ರದಲ್ಲಿ ನಿಮ್ಮ ಮುಂದೆ. Keep supporting us, keep loving us. Thank you. ಮಾತಾಡ ಮಾತಾಡ picture. Very shortly we are coming out with the song releases, copy and cinema release. ಎಲ್ಲ ಪ್ಯಾರಲಲ್ ಮಾಡಿ ಮುಗಿಸ್ ಏನು ಮಾಡಿ ಜಸ್ಟ್ ಒಳಗಡೆ ಅದಷ್ಟೇ. ಏನು ದಸರಾ ತುಂಬ ಸಿನಿಮಾ ಅವರು ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ರೆ ಏನಂದರೆ ಕಾಪಿ ಗೊತ್ತಿಲ್ಲ. ದಟ್ ನಾವು ಕಾಪಿ ರೆಡಿ ಮಾಡಿ ಕೊಟ್ಬಿಡೋದು ನನ್ನ ಜವಾಬ್ದಾರಿ. But also but screen play ಇವತ್ತು ಸಿನಿಮಾ ಪಾರ್ಟ್ ಮ್ಯೂಸಿಕಲ್. ಹಾಂ, ಡೆಫಿನೆಟ್ ಆಗಿ ಈ ಸಿನಿಮಾದಲ್ಲಿ ಬ್ಯೂಡೆ ಅನ್ನೋದ್ರಿಂದಲೇ ಶುರುವಾಗುತ್ತೆ. I love you Geetha, I love you Geetha ಅನ್ನೋದ್ರಿಂದ ಎಂಡ್ ಆಗುತ್ತೆ. ಗೀತ.
Okay okay. ಎಲ್ರಿಗೂ ನಮಸ್ಕಾರ. ಕೇಳಿಸ್ತಿದ್ಯಾ? ಹಾಂ, thank you. Well, ಖುಷಿ ಆಗ್ತಿದೆ ಇವತ್ತು. ತುಂಬ ಚೆನ್ನಾಗಿತ್ತು and even the final day and very nice. ಸ್ವಿಟ್ಜರ್ಲ್ಯಾಂಡಲ್ಲಿ, Sidlaghatta, Bangalore out ಎಲ್ಲ ಕಡೆ ಶೂಟ್ ಮಾಡಿರೋ cinema, and it was a wonderful experience ನನಗೆ. ಈ ಒಂದು ತಂಡದ ಫಸ್ಟ್ ಟೈಮ್ ನಾನು ಎಲ್ಲರ ಜೊತೆನೂ ಕೆಲಸ ಮಾಡ್ತಿರೋದು. ಕಿಟ್ಟಿಯವರಾಗಿರ್ಬೋದು, ಮಾಸ್ಟರ್ ಟೈಮ್ ಕೆಲಸ ನೈಸ್. ಆ್ಯಂಡ್ ಅದಕ್ಕೆ ಓಡುವ ಐತೆ ಅಷ್ಟು. ಸಿನಿಮಾ ನೋಡಿಲ್ಲ ಆ್ಯಂಡ್ ಪ್ರಾಬಬ್ಲಿ ನೆಕ್ಸ್ಟ್ ವೀಕಿಂದ ಡಬ್ಬಿಂಗ್ ಸ್ಟಾರ್ಟ್ ಮಾಡ್ತೀನಿ. ಡಬ್ಬಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಿನಿಮಾ ನೋಡಿ, that's what he told, cinema ತೋರಿಸ್ತೀನಿ ಫಸ್ಟ್ ಅಂತ. ತುಂಬ ಚೆನ್ನಾಗಿ ಬಂದಿದೆಯಾ ಅಂತ. I hope ಚೆನ್ನಾಗಾಗತ್ತೆ ಈ ಸಿನಿಮಾ, ಚೆನ್ನಾಗಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಫಸ್ಟ್ ಪಾರ್ಟಲ್ಲಿ ರಮ್ಯಾ ಅಂತ ಒಂದು ದೊಡ್ಡ ನಟಿ ಆ್ಯಕ್ಟ್ ಮಾಡಿದ್ದು, ಅದು ಕ್ಯಾರಿ ಆಗ್ತಾ ಇದೆ.
Thank you so much.
ಆ ಪಾತ್ರ ನೀವು ನಿಭಾಯಿಸ್ತಾ ಇದ್ದೀರಾ, ಹೇಗಿತ್ತು, ಏನು ಚಾಲೆಂಜ್ ಆಗಿದೆ?
ಅದೇ ಪಾತ್ರ, ಬಟ್ ಕತೆ ಬೇರೆ.
ಅಫ್ಕೋರ್ಸ್ ಟೈಟಲ್ ಸೇಮೇ ಇರ್ಬೋದು, ಬಟ್
ಇಲ್ಲ, ಅವ್ರು ಹಂಗೆ ಕ್ಯಾರಿ ಆಗುತ್ತೆ ಅಂತ ಹೇಳಿದ್ರು.
ಬೇರೆ ಅಂತ ಹೇಳಿದ್ರೆ
ಅದೇ ಹೇಳ್ದಲ್ಲ, ಕಥೆನೇ ಬೇರೆ.
ಕ್ಯಾರಿ ಆಗುತ್ತೆ ಅಂತಲೇ ಹೇಳಿದ್ರು ಅವರು. ಸಿಕ್ಕಲ್ಲಿ
ಅದವ್ರು ಹೇಳ್ತಾರೆ, ನಾನು ಹೇಳ್ತೀನಿ, ಅದು ಕನ್ಫ್ಯೂಷನ್ ನಿಮಗೆ ಸಿನಿಮಾ ನೋಡಿ. No, it was very nice. In fact ನಾನು ಪಾರ್ಟ್ 1 ನೋಡಿದ್ದೀನಿ, ನಂಗೆ ತುಂಬ ಇಷ್ಟ ಆಗುವಂಥ ಸಿನಿಮಾ ಸಂಜು ವೆಡ್ಸ್ ಗೀತಾ. ಇನ್ಫ್ಯಾಕ್ಟ್ ಈ ಶೂಟಿಂಗ್ ಮಾಡಬೇಕಾದ್ರೆ ನಾನು ಆ ಸಿನಿಮಾ ಹಾಡುಗಳನ್ನೆಲ್ಲ ನಾವು used to hum, used to sing, ನಾನು ಹಾಡ್ತಿದ್ದೆ. ಆ್ಯಂಡ್ ಆ ಬ್ಯೂಟಿ ನೀವೇನು ಹೇಳಿದ್ರಿ ಅಲ್ಲ, ಅದು ನಾನು ಯಾಕೆ ನಗ್ತಿದೆ ಅಂದರೆ, ಪ್ರತಿ ಬಾರಿ ಶಾಟ್ ತುಂಬ ಚೆನ್ನಾಗಾದಾಗೆಲ್ಲ ಅವರು ಆ ಮಾತು ಹೇಳ್ತಾರೆ, ಡೈರೆಕ್ಟರ್ ಸರ್ ನಾಗಶೇಖರ್ ಅವರು, ಬ್ಯೂಟಿ ಅಂತ.
ಅದು ಅವ್ರದ್ದೇ ಡೈಲಾಗ್ ಅದು.
ಸೊ ಅದು ಅವ್ರದ್ದೇ dialogue. And Sanju I love you ಅದು ಕೂಡ ಕ್ಯಾರಿ ಆಗಿದೆ ಈ ಸಿನಿಮಾದಲ್ಲಿ, as he said. So yes, ಅಷ್ಟೇ.
ನಿಮಗೆ ಸದಾ ನೆನಪಲ್ಲಿ ಉಳಿಯುವಂಥದ್ದು ಏನು ಈ ಸಿನಿಮಾದಲ್ಲಿ?
I think ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿದಂಥ ಟೈಮಲ್ಲಿ ಇದ್ದಂಥ ವೆದರ್ ಆಗಿರ್ಬೋದು, because ನಾವು ಡಿಸೆಂಬರ್ ಮಿಡ್ಡಲ್ಲಿ ಹೋಗಿದ್ದಿದ್ದು ನಾವು ಸ್ವಿಟ್ಜರ್ಲ್ಯಾಂಡ್ಗೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಮಗೆ ಆ ಥರ ತುಂಬ ಎಕ್ಸ್ಕ್ವಿಸಿಟ್ ಆಗಿ ನಮ್ಗೆ ಆ ವೆದರ್ ಸಿಗತ್ತೆ ಅಂತ. Because ನಾವು ಅಂದ್ಕೊಂಡಿದ್ವಿ ತುಂಬ ಫ್ರೀಸಿಂಗ್ ಆಗಿರುತ್ತೆ, ಕಷ್ಟ ಶೂಟ್ ಮಾಡೋದು, ಯಾವಾಗಲೂ ಸ್ನೋ ಇರುತ್ತೆ ಅಂತ. But it was phenomenal weather ನಮಗೆ. I was telling ನೀವು ಎಷ್ಟು ಅದೃಷ್ಟ ಮಾಡಿದ್ರಿ, ನೀವು ಏನು ಪ್ಲ್ಯಾನ್ ಮಾಡಿದ್ರು ಚೆನ್ನಾಗಿ ಆಗ್ತಿದೆ ಅಂತ. ಮಳೆ ಬರುತ್ತೆ ಅಂತ ಅಂದ್ಕೊಳ್ತೀವಿ, ಮಳೆ ಬಂದಿರಲ್ಲ. ಅಲ್ಲಿ ಸ್ನೋ ಇರುತ್ತೆ, ಶೂಟ್ ಮಾಡೋಕ್ಕಾಗಲ್ಲ ಅಂದ್ಕೊಳ್ತೀವಿ. Luckily by God's grace it was sunny and fabulous ವೆದರಲ್ಲಿ ಇದ್ದಿದ್ದು. And yeah, that Switzerland schedule ನಾವೇನು ಶೂಟ್ ಮಾಡಿದ್ವಲ್ಲ, it was very challenging and ತುಂಬಾ ಟಾಸ್ಕ್ ಕೊಡ್ತು ನಮಗೆ. ಟ್ರಾವೆಲಿಂಗ್ ಫ್ರಮ್ ನಮ್ಮ ಒಂದು ನಮ್ಮದು ಸ್ಟೇ ಏನಿತ್ತಲ್ಲ ಅಲ್ಲಿಂದ every day used to travel like 3.5 to 4 hours one side.
One side.
So imagine like 8 hours up and down travel ಮಾಡ್ತಿದ್ವಿ. And travelling and all, that's okay, but ಅಲ್ಲಿ ಶೂಟಿಂಗ್ ಮಾಡೋದಿದೆಯಲ್ಲ, that is like oh God, incredible. And Switzerland the bestest place to shoot. Visually ತುಂಬ ಚೆನ್ನಾಗಿ ಬಂದಿದೆ, ಲವ್ಲಿ. ನನಗೆ ಸತ್ಯ ಸರ್ ಪ್ರತಿ ಶಾಟಲ್ಲಿ ನೋಡಿದಾಗ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗಿದೆ ಪ್ರತಿಯೊಂದು ಲೊಕೇಶನ್ಸ್ ಆಗಿರ್ಬೋದು. So it's very nice.
ಬನ್ನಿ.
ನಿಮ್ಗೆ ಇಷ್ಟವಾದ ಸಾಂಗ್ ಯಾವುದು?
ಯಾವುದಲ್ಲಿ? ನಮ್ಮ ಸಿನಿಮಾದಲ್ಲ, ಇದರಲ್ಲ. I think title ಟ್ರ್ಯಾಕೇ ನಂಗೆ ತುಂಬಾ ಇಷ್ಟ. ಸಂಜು ಗೀತಾ ಮತ್ತೆ ಜೊತೆಗೆ ಆ ಹಾಡು ತುಂಬಾ ಇಷ್ಟ.
ಆ ಟ್ಯೂನ್ ಕ್ಯಾರಿ ಮಾಡಿದ್ದೀವಿ
ಹಾ, ಸಂಜು ಗೀತಾ ಮತ್ತೆ ಜೊತೆಗೆ ಅಂತ ಬರ್ತದೆ.
ಸಂಜು ಆ ಟ್ಯೂನು.
Carried, everything is carried well.
And ಇನ್ನೊಂದು ಏನು ಅಂದರೆ, ಮಳೆಯಲ್ಲೇ ಶೂಟಿಂಗ್ ಮಾಡ್ತಾರೆ. ಮೋಸ್ಟ್ ಆಫ್ the scenes ನಮ್ಮದು ಮಳೆಯಲ್ಲೇ ಇರೋದು. Luckily I think he got drenched complete ಆಗಿ. ಸಮ್ಹೌ ನಮಗೆ ಛತ್ರಿ ಇತ್ತು ಆ್ಯಂಡ್ I was requesting ಸಾಕು ಸಾಕು ಅಂತ. But one whole day morning 9:30 10 ಓ ಕ್ಲಾಕಿಂದ ಲಿಟ್ರಲಿ 5 ಓ ಕ್ಲಾಕ್ವರೆಗೂ ಮಳೆಯಲ್ಲಿ ನಾವು ನೆಂದಿರೋ ಅದೆಲ್ಲ ಸ್ವಲ್ಪ ಟಾಸ್ಕ್. ಅದು ಈಗ ರೀಸೆಂಟಲ್ಲಿ ಆಗಿರುವಂಥದ್ದು ಎಲ್ರಿಗೂ. ಅದು ಓ ಗಾಡ್, ನೆಕ್ಸ್ಟ್ ಡೇ ಶಿಂಷಾದಲ್ಲಿ ಹೆವಿ ಬಿಸಿಲು. It was like two extremes. ಹಿಂದಿನ ದಿನ ಮಳೆ, ನೆಕ್ಸ್ಟ್ ಡೇ ಬಿಸಿಲು. ಸೊ ಈ ಒಂದು ಸಿನಿಮಾದಲ್ಲಿ ಎವ್ರಿಥಿಂಗ್ ವಾಸ್ ಸೋ ಎಕ್ಸ್ಟ್ರೀಮ್. ಒಂದು ಕಡೆ ಚಳಿ, ಒಂದು ಕಡೆ ಬಿಸಿಲು, ಒಂದು ಕಡೆ ಮಳೆ. So it was really nice. ಎಲ್ಲ ವೆದರ್ನ ಸಂಪೂರ್ಣವಾಗಿ ಎಕ್ಸ್ಪೀರಿಯನ್ಸ್ ಮಾಡಿರುವಂಥ ಒಂದು ಅವಕಾಶ ಕೊಟ್ಟರು ನಮ್ಮ ಡೈರೆಕ್ಟರ್ ಸರ್ ನನಗೆ. It was fun and wonderful time ನನಗೆ ಈ ಒಂದು ಟೀಮ್ ಜೊತೆ ಕೆಲಸ ಮಾಡಿ.
ಕಿಟ್ಟಪ್ಪ ಬನ್ನಿ.
ಆಯ್ತು.
ಅಲ್ಲ, ಕಿಟ್ಟಪ್ಪ ಮಾತಾಡಿ. ಕಿಟ್ಟಪ್ಪ, ಕಿಟ್ಟಪ್ಪ ಮಾತಾಡಿ. ಕಿಟ್ಟಪ್ಪ ಅಲ್ಲ, ಇವ್ರು ಕಿಟ್ಟಪ್ಪ ಬರಲಿ. ಕಿಟ್ಟಪ್ಪ ಏನು ಮಾತಾಡಲಿಲ್ಲ.
ಇಲ್ಲ, ಬನ್ನಿ ಬ್ರದರ್.
ಅವ್ರು ಇಂಪಾರ್ಟೆಂಟ್.
ಎಲ್ಲರಿಗೂ ನಮಸ್ಕಾರ. ಎಲ್ಲ ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದದಿಂದ ಲಾಸ್ಟ್ 23 ಆಗಸ್ಟ್ 15 ಸಿನಿಮಾ ಲಾಂಚ್ ಮಾಡಿದ್ದು. ಸೊ ಆಗಸ್ಟ್ 15ಕ್ಕೆ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ಸೊ ಆಗಸ್ಟ್ 18ಗೆ, 19th finish ಆಗಿದೆ. ಮೊದಲನೇದಾಗಿ ನಿರ್ದೇಶಕರಿಗೆ ಹೀರೋ, ಸಾಧು ಅವರು, ಡಿಫ್ರೆಂಟ್ ಸತ್ಯ, ತಬಲಾ ನಾಣಿ ಅವರು,
ಎಲ್ಲ ಯಾರು ಮಾತಾಡಲ್ಲ ಎಲ್ಲ.
ಎಲ್ಲ ನನ್ನ ಏನು ನಮ್ಮ ಟೆಕ್ನಿಕಲ್ ಸ್ಟಾಫ್ ಇದೆ, ಎಲ್ಲರಿಗೂ thanks ಹೇಳಬೇಕು.
ಗೈನ್ ಕೊಟ್ಕೊಳ್ಳಿ.
ಆ್ಯಕ್ಚುಲಿ ನಮ್ಮ ಡೈರೆಕ್ಟ್ರು ಭಾಳ ತುಂಬ ಸೆನ್ಸಿಟಿವ್ ಸಿನಿಮಾನ ಮಾಡಿದ್ದಾರೆ. ಫಾಲ್ತುವಾಗಿ ಯಾವುದನ್ನು ಒಂದೇ ಒಂದು ಅನ್ವಾಂಟೆಡ್ ಶಾಟ್ಸ್ ಮಾಡಲಿಲ್ಲ. ಸಾಂಗ್ಸ್ ಅದ್ಭುತವಾಗಿದೆ. ಜೊತೆಗೆ ಅವರ ಬುದ್ಧಿವಂತಿಕೆ ಅಂತಂದರೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಯಾಕೆಂದರೆ ಯಾವುದೇ ಕಾರಣ ನಾವು ಅದೇ ಡಿಸ್ಕಸ್ ಮಾಡ್ತಾ ಇದ್ದೆವು, ಬ್ರದರ್ ಎಲ್ಲ ಲೆಜೆಂಡರ್ಸ್, ಇಂಜಿನಿಯರಿಂಗ್ ಎಲ್ಲ ಓದಿ ಫಾಲ್ತು ಇರ್ತಿದ್ರೆ ಜನ ರೆಸ್ಪೆಕ್ಟ್ ಕೊಡೋಲ್ಲ. ಹಾಗಾಗಿ ನೀಟಾಗಿ ಮಾಡಬೇಕು ಅಂದ್ಕೊಂಡು ಭಾಳ ಅವ್ರದೇ ಸ್ವಂತ ಸಿನಿಮಾ ಇದೆ, ಅದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಎಲ್ಲರ ಕೋಪ್ರೇಷನು ತುಂಬ ಚೆನ್ನಾಗಿ ಇದೆ. ಸೊ ಶಾರ್ಟ್ಲಿನೇ ರಿಲೀಸ್ ಮಾಡ್ತೀವಿ. ಆ ಡೇಟ್ನ ಡಿಸ್ಕಸ್ ಮಾಡಿ ಆಲ್ಮೋಸ್ಟು ಡಬ್ಬಿಂಗು ಮೇಡಮ್ ಅವ್ರದ್ದು ಬ್ಯಾಲೆನ್ಸ್ ಇದೆ, ಸಾಧನ್ ಅವ್ರದ್ದು ಬ್ಯಾಲೆನ್ಸ್ ಇದೆ. ಆಲ್ಮೋಸ್ಟ್ ಡಬ್ಬಿಂಗ್ ಎಲ್ಲ ಇದೆ. ಅದೇ ಪ್ಯಾರಲಾಗಿ ಬಾಕಿ ಕೆಲಸ ನಡೀತಾ ಇದೆ. ಸೊ ತಾವೆಲ್ಲ ಹಿಂಗೆ ಸಹಕಾರ ಮಾಡಿದ್ರೆ ನಮಗೂ ಆಸೆ ಇದೆ, ಇಂಡಸ್ಟ್ರಿ ಎರಡು ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತ. ಹಿಂಗೆ ಪಬ್ಲಿಸಿಟಿ ಎಲ್ಲ ತಾವೆಲ್ಲ ನಮ್ಗೆ ಸಹಕಾರ ಮಾಡಬೇಕು. ಮುಂದೆ ಬೇರೆ ಏನೇ ವಿಚಾರಗಳಿದ್ರೆ ನೆಕ್ಸ್ಟ್ ನಾವು ಆ್ಯಕ್ಚುಲಿ ಆಡಿಯೋ ಲಾಂಚು ಒಂದನ್ನು ಹಾಸನ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಇನ್ನೊಂದನ್ನು ಮತ್ತೆ ಒಂದು ಹಾವೇರಿ ಅಂತ ಮಧ್ಯ ಕರ್ನಾಟಕ ಆ ರೀತಿಯಲ್ಲಿ ಪ್ಲಾನ್ ಮಾಡಿದ್ವಿ. ಮೂರು ಸಾಂಗನ್ನು ಮೂರು ರೀತಿಯಲ್ಲಿ ಡಿವೈಡ್ ಮಾಡ್ಕೊಂಡು ಮಾಡ್ತೀವಿ. ಮಾಡಿ ಸದ್ಯದಲ್ಲೇ ಜನ ಮುಂದೆ ಬರ್ತೀವಿ. ನಿಮ್ಮ ಸಹಕಾರಕ್ಕೆ thank you.
Thank you Sadhana ಕಮಿಯ.
ನೀವು ಮಾತಾಡಿ ಮಾತಾಡಿ.
ಮಾಸ್ಟರ್ ಎಲ್ಲ ತಡೀತಾ ಇದ್ದೀನಿ, ಯಾವ್ದಾದ್ರು ಒಂದು ತಡೆದ್ರೆ
ಯಾರು ಮಾಡ್ತಾರೆ? ಪ್ರೆಸ್ ಮಾಡಿದ್ರೆ ಮಾಡ್ತೀನಿ.
ನಮಸ್ಕಾರ ಹೆಗ್ಡೆ ಅವರೇ. ಸಾರಿ, ನಮಸ್ಕಾರ.
ಸಾಧು ಸರ್ ಹೇಳಿ,
ಇವ್ರೇನು ಮಾತಾಡಲ್ವಲ್ಲ, ನಾನು ಕೂತಿದ್ರೆ ಇವಾಗ ಸ್ವಲ್ಪ ಧೈರ್ಯ ಬರುತ್ತೆ ಅವ್ರಿಗೆ.
ನೀವು ಹೇಳ್ಬಿಡಿ.
ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ, ವಿಜುವಲ್ ಮಾಧ್ಯಮದವ್ರಿಗೆ ನಮಸ್ಕಾರ.
ಇಲ್ಲ ಮಾತಾಡ್ತಾರೆ ಅವರು.
ನಾನು ಹೇಳ್ತೀನಿ, ಮಾತಾಡಿ.
ಓಕೆ, ಎಲ್ರಿಗೂ ನಮಸ್ಕಾರ.
ನಾನು ಹೇಳಿದ್ದು.
ಸಂಜು ವೆಡ್ಸ್ ಗೀತಾ ಪಾರ್ಟ್ 1 ನಾವು ಸ್ಟಾರ್ಟ್ ಮಾಡಿದ್ದು ನವಂಬರ್ ಮಂತಲ್ಲಿ, ಫಸ್ಟ್ ಶೆಡ್ಯೂಲ್. ಆವಾಗ ಊಟಿಲಿ ಶೂಟ್ ಮಾಡಿದ್ದು. ನವಂಬರ್ ಡಿಸೆಂಬರ್ ಊಟಿಲಿ ರೆಗ್ಯುಲರ್ಗಿಂತನೂ ತುಂಬ ಚಳಿ ಇರುತ್ತೆ ಮತ್ತು ಆ ವೆದರ್ ಇದೇ ಅಟ್ಮಾಸ್ಫಿಯರೇ ಬೇರೆ ಇರುತ್ತೆ. ಆವಾಗ ಶೂಟ್ ಮಾಡ್ಬೇಕಾದ್ರೆ ನಮಗೆ ತಲೆಯಲ್ಲಿ ಇದ್ದಿದ್ದು ಒಂದೇ ಒಂದು, ನಾವು ಏನು ಮಾಡಿದ್ರು ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡ್ತಾ ಇರೋ ಫೀಲಿಂಗಲ್ಲಿ ಇರಬೇಕು ಅನ್ನೋ ಥರನೇ ಶೂಟ್ ಮಾಡಿದ್ದು ಅವಾಗ. ಈಗ ಬಟ್ ಲಕ್ಕೀಲಿ ಪಾರ್ಟ್ 2 ಸ್ವಿಟ್ಜರ್ಲ್ಯಾಂಡ್ ಮಾಡುವಂಥ ಅವಕಾಶ ಸಿಕ್ಬಿಡ್ತು. ಸೊ ಪಾರ್ಟ್ 1 ಮಾಡ್ಬೇಕಾದ್ರೆ ಒಂದು ನಾವು ತೆಗಿಯೋದೇನೋ ಸ್ವಿಟ್ಜರ್ಲ್ಯಾಂಡಲ್ಲಿ ಇದ್ರೆ ಹೆಂಗಿರುತ್ತೆ ಅಂದ್ಕೊಂಡು ತೆಗ್ದಿರೋದು, ತೆಗಿತಾ ಇದ್ವಿ ಅಂದರೆ. ಬಟ್ ಅದನ್ನು ಅಲ್ಲಿ ಅಟ್ಮಾಸ್ಫಿಯರ್ ಹಾಗೆ ಇರ್ತಾಯಿತ್ತು. ನಾವು ಯಾರೂ ಸ್ವಿಟ್ಜರ್ಲ್ಯಾಂಡ್ ನೋಡಿಲ್ಲ ಆ ಕಾಲದಲ್ಲಿ. ಬಟ್ ಏನಂದರೆ ಒಂದೊಂದು ಶಾರ್ಟು ಅಲ್ಲಿರೋ ಒಂದು ಬ್ರಿಟಿಷ್ ಸ್ಟ್ರಕ್ಚರ್ ಇರೋದ್ರಿಂದನೇ ಇದನ್ನು ನಾವೆಲ್ಲ ಫಾರಿನಲ್ಲೇ ಶೂಟ್ ಮಾಡ್ತಾ ಇದ್ದೇವೆ ಅಂತ ಅಂದ್ಕೊಂಡು ಶೂಟ್ ಮಾಡಿದ್ವಿ. ಸಾಂಗ್ಸ್ ಎಲ್ಲ ಚೆನ್ನಾಗಿತ್ತು, ಅದೊಂದು ಥರ ಬೇರೆ ಇದಲ್ಲ. ಅಂದರೆ ಈ ಸಿನಿಮಾ ಮಾಡಬೇಕಾದ್ರೆ ಫಸ್ಟ್ ಶೆಡ್ಯೂಲೇ ಸ್ವಿಟ್ಜರ್ಲ್ಯಾಂಡಲ್ಲಿ ಮಾಡಿದ್ದು, ಇದು ಅದು ಹಂಗೆ ಅದರಲ್ಲೂ ಫಸ್ಟ್ ಶೆಡ್ಯೂಲ್ ಊಟಿ. ಸೊ ಆ ಒಂದು ಈ 12-13 ವರ್ಷದ ಜರ್ನಿಲಿ ಪಾರ್ಟ್ 1ಅಲ್ಲಿ ಏನು ನಾವು ಮಾಡಿ ಖುಷಿಪಟ್ಟು ಜನ ಅದನ್ನು ಇದು ಮಾಡಿದ್ರು. ಪಾರ್ಟ್ 2 ಲಕ್ಕೀಲಿ ನಾವೇ ಮಾಡುವಂಥ, ಅಂದರೆ ಯೂಸಲಿ ಈಗೆಲ್ಲ ಪಾರ್ಟ್ 2 ಎಲ್ಲ ಬೇರೆ ಮಾಡ್ತಾ ಇದ್ದಾರೆ, ಬಟ್ ಲಕ್ಕೀಲಿ ನಾವೇ ಮಾಡ್ತಾ ಇರೋದು. ಆಮೇಲೆ ನಾಗಶೇಖರ್ ಅಂತ ಡೈರೆಕ್ಟ್ರು ಬ್ಯಾಕ್ ಟು ಬ್ಯಾಕ್ ವರ್ಕ್ ಮಾಡ್ತಾ ಇರೋದು, ಅವರಷ್ಟು ಕಂಫರ್ಟ್ ಲೆವೆಲ್ ನಂಗೆ ಇನ್ನೂ ಎಲ್ಲೂ ಬೇರೆ ಕಡೆ ಅಂದರೆ ಸಿಗುತ್ತೆ, ಬಟ್ ಇಲ್ಲಿ ಇನ್ನೂ ತುಂಬ ಫ್ರೆಂಡ್ಲಿಯಾಗಿ ಶೂಟ್ ಮಾಡ್ತಾ ಇರ್ತೀವಿ. ಸೊ ಪ್ರಾಮಿಸ್ ಮಾಡ್ಬೋದೇನೆಂದರೆ, ನಾವು ಯೂಸಲಿ ಫಾರಿನ್ಗೆ ಹೋದರೆ ಸಾಂಗ್ಸು ಅದು ಇದು ಶೂಟ್ ಮಾಡ್ತಾರೆ, ಬಟ್ ನಮ್ಮ ಪ್ರೊಡ್ಯೂಸರು ಸೀನ್ಗಳನ್ನೆಲ್ಲ ನಾವು ಜಾಸ್ತಿ ಸ್ವಿಟ್ಜರ್ಲ್ಯಾಂಡಲ್ಲೇ ಶೂಟ್ ಮಾಡಿದ್ದೀವಿ. ಸೊ ಎಲ್ಲ ಸೀನ್ಗಳು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಲಕ್ಕೀಲಿ ನಮಗೆ ಹೋಗಿರೋ ವೆದರು, ಹೋಗಿರೋ ಟೈಮಲ್ಲಿ ವೆದರ್ ಅಂದರೆ ಡಿಸೆಂಬರ್ ಮಂತಲ್ಲಿ ಯಾರೂ ಪ್ರಿಪೇರೇ ಮಾಡಲ್ಲ, ಏನು ನಿಮ್ಮ ತಲೆಗಿಲೆ ಕೆಟ್ಟಿದೆಯಾ, ಅಲ್ಲಿ ಯಾಕೆ ಹೋಗ್ತಾ ಇದ್ದಾರೆ ಈ ಟೈಮಲ್ಲಿ, ಏನೂ ಸಿಗಲ್ಲ ಅಂತಲೇ ಹೇಳ್ತಾಯಿದ್ರು. ಬಟ್ ಹೋದಾಗಲೇ ಗೊತ್ತಾಯಿತು ಅದು ಹತ್ತತ್ರ ಸ್ವರ್ಗದಲ್ಲೇ ಇದೆ ಅನ್ನೋ ಥರ ಫೀಲ್ ಕೊಡ್ತು. ಅದು ನಮ್ಗನ್ಸಿದೆ, ಆಡಿಯನ್ಸಿಗೂ ಹಂಗೆ ಅನ್ಸುತ್ತಂತ ನನ್ನ
ಸತ್ಯ, ಫಸ್ಟ್ ಪಾರ್ಟಲ್ಲಿ ರಮ್ಯ ಅವ್ರನ್ನ ಯಾಕೆಂದರೆ ತುಂಬ ಭಾಳ ಚೆನ್ನಾಗಿ ತೋರಿಸಿ ಎಲ್ಲ ಒಳ್ಳೆಯ ಹೆಸರು ಬಂತು ಅವಾಗ.
ಹಾಂ,
ಯಾಕೆಂದರೆ ಎಲ್ಲ ಸಿನಿಮಾ ಕೆರಿಯರಲ್ಲಿ ಈ ಸಿನಿಮಾ ತುಂಬ ಮುದ್ದು ಮುದ್ದಾಗಿ ಕಾಣ್ತಾ ಇರೋದು. ಇದರಲ್ಲಿ ಏನು ನಿಮ್ಮದು ಕೈ ಚಳಕ, ಕ್ಯಾಮ್ರಾದು ಏನೋ ಸ್ಪೆಷಲ್ ಟೆಕ್ನಿಕ್ ಏನಾದ್ರು?
ನೀವು ರಚಿತಾ ರಾಮ್ ಅವ್ರನ್ನ ಅದೇ ಥರ ನೋಡ್ಬೋದು. ಆಮೇಲೆ ಈ ಕ್ಯಾರೆಕ್ಟರ್ ಏನಿತ್ತಲ್ಲ, ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಸೊ ಟೆಕ್ನಿಕಲಿನೂ ಮತ್ತು ಸ್ಕ್ರೀನ್ ಪ್ರೆಸೆನ್ಸಲ್ಲೂ ಕೂಡ ನೀವು ಬೇರೆ ಥರದಲ್ಲಿ ನೋಡ್ಬೋದು. ಯಾಕಂದರೆ ನಿಮ್ಗೆ ಕತೆ ನಾವು ಫಸ್ಟ್ ಪಾರ್ಟ್ ಸೆಕೆಂಡ್ ಮಾಡ್ಬೇಕಾದ್ರೆ ಒಂದು ಭಯ ಇದ್ದೇ ಇರುತ್ತೆ, ನಾವು ಏನು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಏನು ನ್ಯಾಯ ಸಲ್ಲಿಸಬೇಕು ಅದಾಗಿದೆ.
ಯಾವ ಸೀನ್ ಅಥವಾ ಸಾಂಗ್ ತುಂಬ ಚಾಲೆಂಜಿಂಗ್ ಅಂತ?
ಸಾಂಗ್ಸಾ?
ಸಾಂಗ್ ಅಥವಾ ಸೀನ್ ಸಮಥಿಂಗ್ ಚಾಲೆಂಜಿಂಗ್.
ಇಲ್ಲ, ನಂಗೆ ಶಿಡ್ಲಘಟ್ಟ ನನಗೆ ಸರ್ಪ್ರೈಸ್. ಅಂದರೆ ಲೈಕ್ ಏನೋ ಒಂದು ಊರಿಗೆ ಹೋಗ್ಬಿಟ್ಟು ಒಂದು ವಿಲೇಜಲ್ಲಿ ಏನೋ ಶೂಟ್ ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ಹಂಗಾಗಿಲ್ಲ. ನಾವು ಅಂದ್ಕೊಂಡಾಗಿಂತ ಅದು ಅಂದರೆ ಅದು ಅಂದರೆ ನಾವೇನು ಲೊಕೇಶನ್ ನೋಡಿದ್ವಲ್ಲ ಅದೇ ಹೊಸದಾಗಿತ್ತು ಸ್ಕ್ರೀನಿಗೆ. ಹೀಗಾಗಿ ಅದು ನನಗೆ ಚಾಲೆಂಜಿಂಗ್ ಅನಿಸ್ತು ಇದು ಶಿಡ್ಲಘಟ್ಟ ಪೋರ್ಷನ್. ಯಾಕಂದರೆ ಲೈಟಿಂಗ್ ಮಾಡುವಂಥದ್ದು. ಆಮೇಲೆ ಚಾಲೆಂಜಿಂಗ್ ಬಂದು ಸ್ವಿಟ್ಜರ್ಲ್ಯಾಂಡಲ್ಲಿ ಇರೋ ವೆದರ್ನ ಇರೋ ಅಂದರೆ ಈ ವೇರಿಯೇಷನ್ಸ್ ತುಂಬ ಇತ್ತು. ಒಂದಿನ ಮಳೆ, ಒಂದಿನ ಮಿಸ್ಟು, ಎಲ್ಲ ಥರದ್ದು ಸಿಗ್ತಾಯಿತ್ತು. ಸೊ ಅದನ್ನು ನಾವು ಹೆಂಗೆ ಕತೆ ಒಳಗಡೆ ಅಡಾಪ್ಟ್ ಮಾಡಬೇಕಾಗಿತ್ತಲ್ಲ, ಅದನ್ನು ಚಾಲೆಂಜಿಂಗ್ ಆಗಿ ತೊಗೊಂಡು.
ಅದ್ರಲ್ಲಿ ಮಳೆನೇ ಜಾಸ್ತಿ, ಫಸ್ಟ್ ಪಾರ್ಟಲ್ಲಿ ಜಾಸ್ತಿ ಮಳೆ ಇದೆ,
ಫಸ್ಟಲ್ಲಿ ಮಳೆ, ಹಾಂ ಹೌದು, ಮಳೆ ಏನಂದರೆ ನಾವೇ ಮಳೆ ಹಾಕ್ಬಿಟ್ಟು ಆ ಚಳೀಲಿ ಊಟಿ ವೆದರಲ್ಲಿ ಮಾಡ್ತಾಯಿದ್ವಿ. ಇದರಲ್ಲಿ ಏನಂದರೆ ಮಿಸ್ಟು.
ಮೊದಲನೇ ಡಿಸೆಂಬರ್ ಎಂಡು, ಚಳಿ, ರಾತ್ರಿ 12 ಗಂಟೆ ಮಳೆ, ನ್ಯಾಚುರಲ್ ಮಳೆ ಜೊತೆಗೆ ನಾಗಶೇಖರ್ ಮಳೆ ಬೇರೆ ಇತ್ತು.
ಚಳಿ. ನಾಗಪ್ಪನ ಮಳೆ ಮಳೆ.
ಇದರಲ್ಲಿ ಕತೆ ಹೇಳೋ ರೀತಿ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀವಿ. ಅಂದರೆ ಸ್ವಲ್ಪ ಅದನ್ನು ಅದು ಟೋಟಲ್ ಫಾರಿನಲ್ಲಿ ನಡೆಯೋದ್ರಿಂದ ಅಲ್ಲಿರೋ ಅಟ್ಮಾಸ್ಫಿಯರ್ಗೆ ಬ್ಲೆಂಡ್ ಮಾಡಿಬಿಟ್ಟು ಸಾಂಗ್ಸಲ್ಲಿ ಗೊತ್ತಲ್ಲ, ನಾಗಶೇಖರ್ ಅಂತ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರೋ ಸಾಂಗ್ಸ್ ಇರುತ್ತೆ. ನನಗೆ ಸೋನು ನಿಗಮ್ ಅವ್ರದ್ದೊಂದು ಪ್ಯಾಥೋ ಸಾಂಗ್ ಇದೆ, ಆ ಸಾಂಗು ಇಷ್ಟ. ಅದನ್ನು ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿರೋದು. ಸೊ ದಿನ ಎರಡೆರಡು ಮೂರು ಮೂರು ಶಾರ್ಟ್ ತೆಗಿತಾ ತೆಗಿತಾ ಎಂಜಾಯ್ ಮಾಡ್ಕೊಂಡು ಅದನ್ನು ಶೂಟ್ ಮಾಡಿದ್ದೇನೆ. ಅದು ಇಷ್ಟ ಆಗುತ್ತೆ.
ಅದು ಸರ್ ಸೈಲೆಂಟ್ ಆಗ್ಬಿಟ್ರು, ನೀವು ಮಾತಾಡಲ್ಲ ಮಾತಾಡಲ್ಲ ಅಂತ ಎಷ್ಟು ಮಾತಾಡಿದ್ರು.
ಫಸ್ಟ್ ಟೈಮು
ಫಸ್ಟ್ ಟೈಮೆಲ್ಲ ಮಾತಾಡ್ತಾರೆ ಅವರು.
ಫಸ್ಟ್ ಟೈಮು ಹೇಗಿದ್ರೆ
ಮಾಡಿ ಸರ್, ಮಾತಾಡಿ.
ಖುಷಿಯಾದಾಗ ಬಿಡುತ್ತೆ ಸರ್, ಚೆನ್ನಾಗಿ ಮಾಡಿದಾಗ.
ಜೊತೇಲಿ ಇರೋರು ಹಂಗಿರ್ಬೇಕು, ಧೈರ್ಯ ಕೊಡೋರು ಬೇಕು.
ಕರೆಕ್ಟ್, ಅದು ನಿಮಗೆ ಬರುತ್ತೆ.
ಪೇಣಿ, ಸಾರಿ ನಾಣಿ,
ಮೊನ್ನೆ ಯಾರೋ ತಬ್ಲಿ ನಾಣಿ ಬಂದ್ರು, ತಬ್ಲಿ ನಾಣಿ ನಿಮ್ಮ
ತಬ್ಲಿನ
ನೋಡಿ ಮೊನ್ನೆ ಯಾರು
ಈ ದಾರಿನ ಬಿಡಿಸ್ಬಿಟ್ಟು ಪಾಪ ಈ ನಾಗಶೇಖರು ತಿಂಗ್ಳಾನ್ಗಟ್ಲೆ ಬೇರೆ ಯಾವ ಪಿಕ್ಚರು ಒಪ್ಕೊಳ್ಳಂಗಿಲ್ಲ ನಾನು ಸಾರ್ ಅಂತ ನಾನೇ ಅಳ್ತಾ ಇದ್ದೆ. ನೋಡಿ, ಈ ಬಿಳಿ ದಾರಿ ಬಿಟ್ಬಿಟ್ಟು ಮನೇಲಿ ಕೂಡ ಸೇರಿಸ್ತಾ ಇಲ್ವಂತೆ.
ಬೇರೆ ಕಡೆ.
ಶೂಟಿಂಗ್ ಮುಗಿದ್ಮೇಲೆ
ಎಲ್ರಿಗೂ ನಮಸ್ಕಾರ.
ಹಾಂ ಹಲೋ, ನಾನು ಮಾತಾಡ್ತಾ ಇದ್ದೀನಿ.
ಓ, ಮಾತಾಡ್ತಾ ಇದ್ದೀನಿ.
Sanju weds Geetha part 2. ಸರಿ, ನಾಗಶೇಖರ್ ಅಂದ ತಕ್ಷಣವೇ ಥಿಯೇಟ್ರ್ ಫುಲ್ ಮಳೆ ಅಂತಲೇ ಅರ್ಥ ಸರ್ ಅದು. ಯಾಕಂದರೆ ಒಂದು ಏನೋ ಒಂದು ಮೂಡ್ ಇಟ್ಕೊಂಡೇ ಅವರು ಶೂಟಿಂಗ್ ಮಾಡ್ತಾರೆ. ಈ ಸಿನಿಮಾ ಅವರಿಗೆ ಫಲ ಕೊಡುತ್ತೆ, ಕೊಟ್ಟೆ ಕೊಡುತ್ತೆ ಅಂದರೆ ಅವರ ಹಾರ್ಡ್ ವರ್ಕ್, ಎಲ್ಲ ಟೀಮಿನ ಎಲ್ಲ ಹಾರ್ಡ್ ವರ್ಕ್ ಇದೆಯಲ್ಲ, ಎಲ್ಲೆಲ್ಲಿ ಸರ್ ಬರೀ ಶಿಡ್ಲಘಟ್ಟ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು ಅವರು. ಕಷ್ಟಪಟ್ಟವ್ರು ನಾವಲ್ಲಿ ಯಾವುದೋ ಒರಿಜಿನಲ್ ರೇಷ್ಮೆ ಗೂಡು, ರೇಷ್ಮೆ ಮಾರೋ ಜಾಗ ಇದು ಇದಾಕ್ತಾರಲ್ಲ, ಆಕ್ಷನ್ ಬಿಡ್ತಾರಲ್ಲ, ಆಕ್ಷನ್ ಹಾಕೋ ಜಾಗಕ್ಕೆ ಕರ್ಕೊಂಡು ಹೋಗ್ಬಿಟ್ಟವ್ರೆ. ಆ ಜನರ ಮಧ್ಯೆ ಅಯ್ಯಪ್ಪ, ಈ ನಮ್ಮ ಹೆಗ್ಡೆಯವ್ರು ಬೇರೆ ಫುಲ್ಲು ವೈಡ್ ಹಾಕ್ಕೊಂಡು ಆ ಜನ ಬಿಡ್ತಾ ಇಲ್ಲ, ಮುತ್ಕೊತಾ ಇದ್ದಾರೆ. ಆ ರೇಷ್ಮೆ, ಆ ಹುಳ, ನಮ್ಮ ರೇಷ್ಮೆ ಉಟ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಆದರೆ ಅದನ್ನು ಆ ಪ್ರೋಸೆಸ್ಸು, ಆ ಹುಳ, ಆ ಗೂಡೆಲ್ಲ ನೋಡ್ಬಿಟ್ರೆ ಆ ಸ್ಮೆಲ್ಲು, ಅಯ್ಯೋಯಪ್ಪ, ನಾನು ಊಟನೇ ಮಾಡಿಲ್ಲ ಅವತ್ತಿನ ದಿನ, ಸಾಧ್ಯನೇ ಇಲ್ಲ. ಅಷ್ಟು ಕಷ್ಟಪಟ್ಟು ಒಂದು ರೇಷ್ಮೆನ ರೆಡಿ ಮಾಡ್ತಾರೆ ಅಲ್ಲಿ. ಆ ಕಷ್ಟನ ನೋಡಿದೆ ಅಲ್ಲ, ಒರಿಜಿನಲ್ ಆಕ್ಷನ್ ಹಾಕೋ ಜಾಗ, ಆಮೇಲೆ ಆ ಹುಳುಗಳು ಇದ್ದಂಥ. ನನಗೇನು ಅನಿಸ್ತು ಅಂದರೆ ಇದು ಪ್ಯಾಟ್ರನ್ನೇ ಹೊಸ್ದಾಗಿದೆ ಅಂತ. ರೆಗ್ಯುಲರಾಗಿ ಸಂಜು ವೆಡ್ಸ್ ಗೀತಾ ಆತು ಒಂದು ಪಾರ್ಟ್ 1 ಆ ಥರ ಇಲ್ಲ, ಇದರ ರೂಟಿಂಗೇ ಬೇರೆ ಥರ ಇದೆ. ಬೇರೆ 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 ಹೊಸ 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 ವಿಷನ್ಸ್ನ ಈ ಸಲ ಕಂಡುಹಿಡಿದಿದ್ದಾರೆ ನಾಗಶೇಖರ್ ಅವರು. ಈಗ ನಾವು ಮೈನಾಲ ಮಾಡಿದಾಗ ದೂದ್ ಸಾಗರು, ಆಮೇಲೆ ಸಂಜು ವೆಡ್ಸ್ ಗೀತಾ, ನಮ್ಮ ಇದು ಅದು ಯಾವುದು ಊರಿದು ಬೀದರು, ಅದೆಲ್ಲ ಮಾಡಿದಾಗ ಈ ಹಾರ್ಡ್ ವರ್ಕು ಈ ಸಿನಿಮಾದಲ್ಲಿ ಪರ್ಟಿಕ್ಯುಲರಾಗಿ ನಾಗಶೇಖರ್ದು ಹಾರ್ಡ್ ವರ್ಕ್ ಸರ್, ನಿರ್ಮಾಪಕರ ಸಾಥ್ ತುಂಬ ಚೆನ್ನಾಗಿ ಖರ್ಚು ಮಾಡಿ. ಸುಮ್ಮನೆ ಫಾರಿನೆಲ್ಲ ಹೋಗಿ ಶೂಟ್ ಮಾಡೋದಂದರೆ ಲಕ್ಷಾಂತರ ರೂಪಾಯಿ ಬೇಕು, ಅದಕ್ಕೆ ಕೋಟ್ಯಾಂತರ ರೂಪಾಯಿ ಬೇಕು. ಅಷ್ಟು ದಿವಸ ಹೋಗಿ ಶೂಟ್ ಮಾಡಬೇಕು. ಶೂಟ್ ಮಾಡೋದು ಒಂದೇ ಅಲ್ಲ, ಅದನ್ನೆಲ್ಲ ಮ್ಯಾಚ್ ಮಾಡೋದಿದೆಯಲ್ಲ ಅವರ ಹಾರ್ಡ್ ವರ್ಕು. ಇತ್ತೀಚಿನ ದಿನಗಳಲ್ಲಿ ನೀವು ಕೇಳ್ತಾ ಇದ್ದೀರಾ, ಏನು ರಮ್ಯಾ ಅವ್ರನ್ನ ತುಂಬ ಚೆನ್ನಾಗಿ ತೋರಿಸಿದ್ರಿ, ಆಮೇಲೆ ರಚಿತಾ ಅವ್ರನ್ನ ಹೆಂಗೆ ತೋರಿಸಿದ್ರಿ ಅಂತ ಹೇಳ್ತಾ ಇದ್ದಾರೆ. ರಮ್ಯಾ ಅವರು ಚೆನ್ನಾಗಿದ್ರು, ಅವ್ರು ಚೆನ್ನಾಗಿ ತೋರಿಸಿದ್ರು.
ಇಲ್ಲ, ನಾವು ರಮ್ಯರು ತುಂಬ ಚೆನ್ನಾಗಿ ತೋರಿಸಿ ನಿಮ್ಮನ್ನ ಹೆಂಗೆ ತೋರಿಸಿದ್ರ ಅಂತ ಕೇಳೋದು ನಿಮ್ಮನ್ನ.
ಈಚಿನ ಕರೆಕ್ಟ್ ನೀವು ಕೇಳಿದ ಪ್ರಶ್ನೆ, ಇತ್ತೀಚಿನ ಈ ಒಂದು ಏನೋ ಒಂದು 10 ವರ್ಷನೇ ಅಥವಾ ಒಂದು 8 ವರ್ಷ ಅಂತ ಹೇಳ್ಬೋದು. ಈ 8 ವರ್ಷದಲ್ಲಿ ಇಂಥ ಬ್ಯೂಟಿ ಹೀರೋಯಿನ್ ನಾನಂತೂ ನೋಡಿಲ್ಲ ಸರ್. ನೀವು ನೋಡಿದ್ದೀರಾ? ಹೇಳಿ ಒಬ್ರು. ಇಲ್ಲ, ಬೇರೆಯವ್ರಿಗೆ ಇಲ್ಲ.
ಇನ್ನೂ ಚೆನ್ನಾಗಿ ಸೊ ಇನ್ನೂ ಚೆನ್ನಾಗಿ
ಹಾಂ, ಸೊ ಇನ್ನೂ ಚೆನ್ನಾಗಿ ತೋರಿಸೇ ಇರ್ತಾರೆ. ಒಂದು ಒಳ್ಳೆ ಬ್ಯೂಟಿ ಹೀರೋಯಿನ್ ಇದ್ದಾಗ ಅದೇ ಥರ ಶಾರ್ಟ್ಸು ಬರುತ್ತೆ, ಅದೇ ಥರ ಡೈರೆಕ್ಟ್ರಿಗೆ ಮೂಡು ಬರುತ್ತೆ, ಹೀರೋಗಳಿಗೂ ಒಂದು ಒಳ್ಳೆ ಸಾಂಗ್ ಬರುತ್ತೆ, ಒಳ್ಳೆ ಡುಯೆಟ್ ಬರುತ್ತೆ, ಒಳ್ಳೆ ಸಿನಿಮಾನೂ ಆಗುತ್ತೆ. ಜೊತೆಗೆ ಇದು ಬೇರೆ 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 ಜಾಗಗಳೆಲ್ಲ ಆ ಸೈಕಲಲ್ಲಿ ಇದನ್ನು ಹೊತ್ಕೊಂಡು ಹೋಗೋದು. ಪಾಪ ಅವರು ಒರಿಜಿನಲ್ ಆಗಿ ಈ ನಾಗಶೇಖರ್ ಎಷ್ಟು ಕೆಜಿ ಇದ್ದಿರ್ಬೋದು ಅದು?
70 KG
70 ಕೆಜಿನ ತಲೆ ಮೇಲೆ ಒರೆಸಿ ಅದೇನದು TVS 50 ಕೂರಿಸ್ಬಿಟ್ಟವ್ರೆ.
TVS.
ಆಮೇಲೆ ನನ್ನ ತಲೆ ಮೇಲೆ ಓಡ್ಸೋಕೆ ಬರ್ತಾರೆ, ಓ ಹೋಗ ಅದನ್ನ ಉಟ್ಕೊಂಡು ಆ TVS ಹೆಂಗೆ ಹೋಗೋದು ನಾವು? ಈ ಥರ ಪ್ರಯತ್ನಗಳು ತುಂಬ ನಡೆದಿದೆ ಈ ಸಿನಿಮಾದಲ್ಲಿ. ಯಾವುದೋ ಸಂಜು ವೆಡ್ಸ್ ಗೀತಾ 2 ಇದು ಬೇರೆ ಥರವೇ ಕಲರ್ ಇರುವಂಥ ಸಿನಿಮಾ ಇದು. ನನಗೇನು ಫಸ್ಟ್ ಪಾರ್ಟ್ಗೂ ಇದಕ್ಕೂ ಲಿಂಕ್ ಇರ್ಬೋದು, ಬಟ್ ಕತೆ ಅಂತ ತಗೊಂಡಾಗ ಇದು ವೈಡ್ ಆಗಿದೆ, ಬೇರೆ ಥರನೇ ಜಾನರಲ್ಲಿದೆ ಅಂತ ನನಗನ್ಸುತ್ತೆ. ಏನು ಸರ್ ನಿಮ್ಮ ಹತ್ರ ಎಲ್ಲರ ಕೋಪ್ರೇಷನ್ ನೋಡಿ, ಎಲ್ಲ ನಮ್ಮ ಏನಮ್ಮ ಹೆಸರೇ ಮರ್ತೋಗ್ಬಿಟ್ಟು ಅಲ್ಲ, ನಮ್ಮ ದಾಡಿ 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 Vijay, ನೀವು ಕಿಶನ್ನು ಮ್ಯಾನೇಜರ್ ಆಗಿದ್ದಿದ್ದಲ್ಲ ನೀವು ಫಸ್ಟ್ ಮ್ಯಾನೇಜರ್ ಆದವರು, ಈಗ ಜೊತೇಲಿ ಅಸೋಸಿಯೇಟ್ ಆಗಿ ಜೊತೇಲಿ ಸೇರಿ ನಮ್ಮ ಗೌಡ್ರು
Vijay, Vijay Savanur, Kishan, Varshini designer,
ಅವ್ರು ಗೊತ್ತಾ, ಅಶ್ವಿನಿಯವರು Upendra cinema ನೀವು ಮಾಡಿ, ಹಾಂ ಅವರು ಗೊತ್ತು, ಎಲ್ಲ ದೊಡ್ಡ ದೊಡ್ಡ ಕಲಾವಿದರು, ಮಾಸ್ಟ್ರು.
Varshini designer, heroine designer, Amulya ನನ್ನ assistant, Archana is hero costume designer, Danny master.
ಹಾಂ, ನಾನಿಗಿಬ್ರು ladies Assistant ಅಲ್ಲಪ್ಪ, ಕ್ಯಾರವನ್ನಲ್ಲಿ
ಸಾಧು ಸರ್, ನಿಮ್ಮ ಪಾತ್ರದ ಬಗ್ಗೆ ಕಾಮಿಡಿ ಇರುತ್ತಾ, ಎಮೋಷನಲ್ ಆಗಿ ಏನಾದ್ರು ಇರುತ್ತಾ?
ಬರದೇ ಬರ್ತಾರೆ. ಇದೆಲ್ಲ ಆಗಿ ತುಂಬ ಚೆನ್ನಾಗಿ ಬಂದಿದೆ. ಸಂಜು ವೆಡ್ಸ್ ಗೀತಾ ನಾನೇ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದೆ, ಮೈನಾನು ನಾನೇ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದೆ. ಈ ಸಿನಿಮಾದಲ್ಲಿ ಜೊತೇಲಿ ಎಲ್ಲ ಸಿನಿಮಾದಲ್ಲಿ ನಾನು ಜೊತೆ ಇದ್ದಿದ್ದೀನಿ. Kittappa is worked hard. ಈಗ ಮುಖ ಕಾಣ್ತಾ ಇದೆ ಪಾಪ, ಅದು ಇದು ಏನದು ಗಡ್ಡ ಮೀಸೆ, ಅವರಿಗೆ ರೇಷ್ಮೆ ಗೂಡು ಬಿಟ್ಟಂಗೆ ಬಿಟ್ಬಿಟ್ಟಿದ್ರು.
ಗಡ್ಡಪ್ಪ ಆಗ್ಬಿಟ್ಟಿದಾರ.
ಈಗ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಒರಿಜಿನಲ್ ಕೃಷ್ಣಪ್ಪ ಆಗೋರೆ. ಅದರಿಂದ ನಿಮ್ಮೆಲ್ಲರ ಪ್ರೋತ್ಸಾಹ. ಇವತ್ತು ಮುಗಿದಿದೆ ಸಿನಿಮಾ, ಇನ್ನು ಮೇಲೆ ಅವ್ರಿಗೆ ಕೆಲಸ ಇರೋದು, ಇನ್ನು ಮೇಲೆ ಅವರು ಏನು ವರ್ಕ್ ಮಾಡಿ ನಿಮ್ಮ ಮುಂದೆ ಪ್ರತಿಯೊಂದಕ್ಕೂ ನಿಮ್ಮನ್ನು ಕೇಳಿ ಏನೇನೆಲ್ಲ ಮಾಡಬೇಕು ಮಾಡ್ತಾರೆ. ನಿಮ್ಮ ಆಶೀರ್ವಾದ ಇದೆ. ನಮಸ್ಕಾರ.
ನಾನೇನ
ದೊಡ್ಡವರೆಲ್ಲ ಮಾತಾಡಿದ್ದಾರೆ, ಎಲ್ಲ ವಿಷಯ ನಿಮ್ಗೆ ಗೊತ್ತಾಗಿದೆ. ಈಗ
ಅಲ್ಲ, ನೀವು ಚಿಕ್ಕವರು ಅಂತ.
ನಮ್ಮದು ಫಾರಿನಲ್ಲಿಲ್ಲ, ಬಿಟ್ಟೋಗ್ಬಿಟ್ಟು
ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಹೇಳ್ಬಿಡು ಹೇಳ್ಬಿಡು.
ಏನೋ ಪಾಸ್ಪೋರ್ಟ್ ಕಳ್ಕೊಂಬಿಡಿದ್ರು.
ಇಲ್ಲ, ಅಲ್ಲೇ ಆ ಎಪಿಸೋಡಲ್ಲಿ
ಸುರೇಶ್ ಇದ್ದಾರೆ ಸರ್, ಸುರೇಶ್ ಆಲ್ಸೋ did ಒಂದು ಎರಡು ಡೈಲಾಗ್ ಮಲ್ಕೊಂಬಿಟ್ರು, ಅದು ಬಿಟ್ಟರೆ ಏನಿರಲಿಲ್ಲ.
ಆ ಎಪಿಸೋಡ್ ನಾನು ಇರಲಿಲ್ಲ. ನಮ್ಮದೆಲ್ಲ ಸಿಡ್ಲಘಟ್ಟ ಎಪಿಸೋಡು ಮತ್ತು ಬೆಂಗಳೂರು, ಮೈಸೂರು ಈ ಕಡೆ ಎಲ್ಲ. ಕ್ಯಾಮ್ರಾಮನ್ ಸರ್ ಹೇಳ್ದಂಗೆ ಸಿಡ್ಲಘಟ್ಟ ಎಪಿಸೋಡು ಮರಿಲಾಗದಂಥ ಅನುಭವ ನಮಗೆ. ಅದೆಲ್ಲ ನಮಗೆ ಗೊತ್ತೇ ಇಲ್ಲ. ರೇಷ್ಮೆ ಹುಳು ಅದು ಸೀರೆ ಹೆಂಗಾಗುತ್ತೆ, ಏನು ಕತೆ, ಅಲ್ಲೇ ಕೆಲಸ ಮಾಡಬೇಕಾಯ್ತು. ಅದು ತುಂಬ ಹೀಟು, ಕಣ್ಣೆಲ್ಲ ಉರಿ ಬಂದ್ಬಿಡುತ್ತೆ ಹಬೆಗೆ, ಆ ಹೊಗೆಗೆ. ಅಷ್ಟು ಒಂದು 8 ದಿನ ಅಲ್ಲಿ ವರ್ಕ್ ಮಾಡಿದ್ವಿ. ಆದರೂ ಫುಟೇಜ್ ನೋಡಿದಾಗ ನಾನು ಡಬ್ಬಿಂಗ್ ಎಲ್ಲ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆಮೇಲೆ ಕಿಟ್ಟಪ್ಪ ಅವ್ರ ಸಿನಿಮಾದಲ್ಲಿ ಸಾಂಗ್ ಬಗ್ಗೆ ಕೇಳೋಗೆ ಯಾರನ್ನು ಬೇರೆಯವರೆಲ್ಲ ನಮ್ಮ ಫ್ರೆಂಡ್ಸ್ಗಳು ಫೋನ್ ಮಾಡಿದ್ರೆ ಸಾಂಗ್ ಚೆನ್ನಾಗಿ ಮಾಡಿರ್ತಾರಲ್ಲ, ಸಾಂಗ್ ಚೆನ್ನಾಗಿ ಮಾಡಿರ್ತಾರಲ್ಲ ಅಂತಾರೆ. ಆ ಥರ ಇದೆ. ಸಂಜು ವೆಡ್ಸ್ ಗೀತಾ ಫಸ್ಟಲ್ಲೂ ನಾನು ಇದ್ದೆ ಹೀರೋ ಜೊತೆಲಿ, ಸೆಕೆಂಡ್ ಅದು ಇದರಲ್ಲೂ ನಾನಿದ್ದೀನಿ. ಸರ್ ಹೇಳ್ದಂಗೆ ಅದು ಕಂಟಿನ್ಯೂಷನ್ ಏನಲ್ಲ, ಇದು ಟ್ರ್ಯಾಕೇ ಬೇರೆ ಥರ ಇದೆ, ಸೂಪರಾಗಿದೆ. ನನ್ನ ಪಾತ್ರ ನನಗೆ ತುಂಬ ಇಷ್ಟ ಆಯಿತು. ನಿರ್ಮಾಪಕರು ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರು, ನಮ್ಮ ಕೋ ಆರ್ಟಿಸ್ಟ್ಗಳಾಗಲಿ. ಕಿಶನ್ ಮಾತ್ರ ಪಾಪ ಅಯ್ಯೋ ಸರ್ ಹೇಳ್ದಂಗೆ ಆಲಿನ ಎಲ್ಲ ಕೆಲಸ ಮಾಡೋಕ್ಕೆ ಶುರು ಆಗ್ಬಿಟ್ಟು
ಪಾಪ ಹಾರ್ಡ್ ವರ್ಕ್, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ.
ಸಖತ್ ಕೆಲಸ ಮಾಡೋದು.
ಎವ್ರಿಬಡಿ ಎವ್ರಿಬಡಿ ಮಾತ್ರ ಒಪ್ಪಲೇಬೇಕು.
ತುಂಬ ಖುಷಿ ಆಯಿತು. ಆಮೇಲೆ ನಾವು ಮೈನಾ, ಸಂಜು ವೆಡ್ಸ್ ಗೀತಾ ಎಲ್ಲ ಜೊತೆಯಲ್ಲಿ ಕೆಲಸ ಮಾಡಿರೋದ್ರಿಂದ ನಾಗಪ್ಪ ಅವ್ರ ಜೊತೆ ಒಂಥರ ಬ್ರದರ್ ಥರ ಇರ್ತೀವಿ ಗೊತ್ತೇ. ಆ ಜಾಲಿಯಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ವಿ. ಕ್ಯಾಮ್ರಾಮನ್ ಸರ್ ಇವತ್ತೇ ಮಾತಾಡಿರೋದು, ಇಷ್ಟೊಂದು ಸಿನಿಮಾದಲ್ಲಿ ಮಾತೇ ಆಗಲಿಲ್ಲ ಅವತ್ತು ಶೂಟಿಂಗಲ್ಲಿ. ತುಂಬ ಚೆನ್ನಾಗಿದೆ, ಒಳ್ಳೆ ಸಿನಿಮಾ. ಎಲ್ಲರೂ ಹೇಳಿದ್ದಾರೆ, ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ. ಸಂಜು ವೆಡ್ಸ್ ಗೀತಾ ಎಷ್ಟು ಚೆನ್ನಾಗಿ ಹೆಸರು ಮಾಡುತ್ತೋ ಅದಕ್ಕಿಂತ ಒಳ್ಳೆ ಹೆಸರು ಮಾಡುತ್ತೆ ಇದು ಅನ್ನೋ ಒಂದು ನಂಬಿಕೆ ನನಗಿದೆ.
ಈಗ ಮತ್ತೆ ಕನ್ನಡ ಸಿನಿಮಾಗಳು ಗರಿ ಬಿಚ್ಕೊತಾ ಇದೆ. ಈ ಸಮಯದಲ್ಲಿ ಒಳ್ಳೆ ಕಲೆಕ್ಷನ್ಸ್ ಬರ್ತಾ ಇದೆ. ಈಗ ಬಂದಿರೋ ಎರಡು ಸಿನಿಮಾನೂ ಒಳ್ಳೆ ಹಿಟ್ಟಾಗಿದೆ. ಸೊ ಇದೇ ಮೂಡಲ್ಲಿ ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಕೂಡ ಹಾಗೆ ಬಂದಾಗ ನಮ್ಮ ಕನ್ನಡ ಸಿನಿಮಾ ಅದಕ್ಕೆಲ್ಲ ನೀವು ಮುಖ್ಯ ಕಾರಣ ಆಗ್ತೀರ ಸರ್. ಯಾಕೆಂದರೆ ಈ ನಡುವೆ ಕನ್ನಡ ಸಿನಿಮಾಗಳು ಭಾಳ ಪಾತಾಳ ಸೇರಿತ್ತು. ಈ ಸಂದರ್ಭದಲ್ಲಿ ನೀವು ಮಾಧ್ಯಮದವರು ತುಂಬ ಸಪೋರ್ಟ್ ಮಾಡಿ ಸಿನಿಮಾಗಳನ್ನ ಮೇಲೆ ಎತ್ತಿದ್ದೀರ. ದಯವಿಟ್ಟು ಕನ್ನಡ ಸಿನಿಮಾಗಳಿಗೆ.